Hi viewers, ಮತ್ತೆ basictutorials4u YouTube kannada ಚಾನಲ್ಗೆ ಸ್ವಾಗತ. ವ್ಯೂವರ್ಸ್, ಇವತ್ತಿನ ಒಂದು ವಿಡಿಯೋ ಯಾವುದೇ ಇಮೇಜ್ಗಾಗಲಿ ಆಲ್ರೆಡಿ ನೀವು ತೆಗ್ದಿರೋ ಅಂಥ ಇಮೇಜ್ಗೆ ಅಥವಾ ಈ ಕ್ಯಾಮ್ರಾದಲ್ಲಿ ತೆಗೆಯೋಂಥ ಇಮೇಜ್ಗಾಗಲಿ ನೀವು ತಕ್ಷಣ ಒಂದು ಸೆಕೆಂಡ್ ಒಳಗಡೆ background ಯಾವ ಥರ change ಮಾಡೋದು ಅಂತ ನಾನು ಈ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಈ ಥರ ಎಲ್ಲ ಮುಂದಿನ technical related, tutorials related, apps related ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Facebook ಇದೆ, ಅಲ್ಲಿ ಲೈಕ್ ಮಾಡೋದ್ರ ಮೂಲಕ, Twitter ಫಾಲೋ ಮಾಡೋದ್ರ ಮೂಲಕ ಸಹ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಬೋದು. ವ್ಯೂವರ್ಸ್, ಫಸ್ಟ್ ಇದಕ್ಕೆ ನೀವು ಪ್ಲೇಸ್ಟೋರ್ಗೆ ಹೋಗಿ, ಪ್ಲೇಸ್ಟೋರ್ ಒಳಗಡೆ ಹೋಗ್ಬಿಟ್ಟು ಫ್ಯಾಬಿ ಫೋಟೋ ಎಡಿಟರ್ ಅಂತ ಕೊಡಿ. 50 MB ಇದೆ. ಇದಾದ ನಂತರ ಇದನ್ನು ಇನ್ಸ್ಟಾಲ್ ಮಾಡಬೇಕು. ಇದು ಇನ್ಸ್ಟಾಲ್ ಮಾಡೋಕ್ಕೆ 4.7 ರೇಟಿಂಗ್ ಇದೆ. 1100 ಅಂದರೆ 1 ಲ್ಯಾಕ್ ಡೌನ್ಲೋಡ್ಸ್ ಆಗಿದ್ದಾವೆ. ಒಳ್ಳೆ ರಿವ್ಯೂ ಇರುವಂಥ ಆ್ಯಪ್ ಇದು. 4.7 ರೇಟಿಂಗ್ ಇದೆ. ಇದಾದಮೇಲೆ ಇನ್ಸ್ಟಾಲ್ ಆದಮೇಲೆ ಓಪನ್ ಅಂತ ಕೊಡಿ. ಈ ಥರ ಒಂದೊಂದು ಲೋಗೋ ಇರುತ್ತೆ, ಓಪನ್ ಆಗುತ್ತೆ. ಓಪನ್ ಆದ ಕೂಡಲೇ ಫಸ್ಟ್ ನೀವು ನಿಮ್ಮ ಫೋಟೋ ತಕ್ಕೋಬೋದು, ಇಲ್ಲಾಂದರೆ ಆಲ್ರೆಡಿ ಎಕ್ಸಿಸ್ಟಿಂಗ್ ಅಂತ ಇದರೊಳಗಡೆ ಇರೋದನ್ನ ಬೇಕಾದ್ರೆ ನೀವು ಇಲ್ಲಿ ಲೆಫ್ಟ್ ಸೈಡ್ ಆರಕ್ಕೆ ಹಿಂಗೆ ಸೆಲೆಕ್ಟ್ ಮಾಡೋದ್ರ ಮೂಲಕ ರೀಸೆಂಟ್ ಆಗ್ತಿದ್ದೀರೋ ಫೋಟೋನ ತಗೋಬೋದು. ನಾನು ಒಂದು ಸೆಲೆಕ್ಟ್ ಮಾಡ್ತಾ ಇದ್ದೀನಿ. ಇದಾದಮೇಲೆ ಇದು ಈ ಥರ ಲೋಡ್ ಆಗುತ್ತೆ, ಅದರಲ್ಲಿರೋಂಥ ಒಂದು ಫ್ರೇಮ್ಸ್ ಎಲ್ಲ. ಓಕೆ, ಇದೊಂದು 20 to 30 seconds time ತಗೊಳುತ್ತೆ, ಯಾಕಂದರೆ ಅದು background ಎಲ್ಲ ಲೋಡ್ ಆಗೋಕ್ಕೆ. ಸೊ ಈಗ ಲೋಡ್ ಆದಮೇಲೆ ಫಸ್ಟ್ ನನ್ನ ಇಮೇಜ್ ಕಾಣುತ್ತೆ, ಅದರಿಂದ ನೋಡಿ background ಜಸ್ಟ್ ಇಲ್ಲಿ ನೀವು ಕ್ಲಿಕ್ ಮಾಡ್ತಾ ಹೋದರೆ background ತಕ್ಷಣ change ಆಗ್ತಾ ಹೋಗುತ್ತೆ. ಓಕೆ, ಯಾವ ಥರ background ಬೇಕಾದ್ರೆ ಆ ಥರ ನಾವು ಇದ್ರ ಥ್ರೂ change ಮಾಡ್ಬೋದು. ಇಲ್ಲಿ ಆಪ್ಷನ್ಸ್ ಇದೆ, ಬ್ಲರ್, ಫನ್ ಅಂತ. ಫನ್ನಲ್ಲಿ ಹೋಗಿ ನೀವು ಬೇಕಾದ್ರೆ ಯಾವ ಥರ ಬೇಕಾದ್ರೆ ಸೆಲೆಕ್ಟ್ ಮಾಡ್ಬೋದು. ನೋಡಿ, ಹಿಂದೆ ಒಂಥರ ಈ ವಿಶೇಷ ಕಳ್ಸಂಗಿದ್ರೆ ಬರ್ಡೇ ವಿಶಸ್ಸು ಆ ಥರ ನೀವು ಇಲ್ಲಿಂದ ಮಾಡಿ ಕಳಿಸ್ಬೋದು. ಮತ್ತು ಬೇರೆ ಯಾವುದೋ ಇಲ್ಲಿ ಅವೈಲೇಬಲ್ ಇರೋಂಥದ್ರನ್ನೆಲ್ಲ ನೀವು ಇಲ್ಲಿ ಎಡಿಟ್ ಮಾಡಿಬಿಟ್ಟು ಇದ್ರ ಪ್ರಕಾರ ನೀವು ಕಳಿಸ್ಕೊಡ್ಬೋದು. ಮತ್ತು ವಾಲ್ಸ್ ಇದೆ, ಇಲ್ಲಿ ಕಸ್ಟಮ್ಸ್ ಇದೆ. ಕಸ್ಟಮ್ಸ್ ಅಂದರೆ ನಿಮ್ಮಲ್ಲಿರೋದನ್ನ ನೀವು ತೊಗೊಂಡ್ಬೇಕಾದ್ರೆ ಎಡಿಟ್ ಮಾಡಿ ಕಳಿಸ್ಬೋದು. ನೋಡಿ, ಈ ಥರ ಎಲ್ಲ ಸ್ಟೈಲಿಶ್ ಆಗಿ ನಾವು ನಮ್ಮ background ನ ಇಮೇಜನ್ನು change ಮಾಡ್ಬೋದು. ಓಕೆ ವ್ಯೂವರ್ಸ್, ಇದಿಷ್ಟು change ಆದಮೇಲೆ ಸೇವ್ ಮಾಡೋದಷ್ಟೇ ಮಾಮೂಲಿ. ಓಕೆ, ಇದು ಸೆಟ್ಟಿಂಗ್ಸ್ ಎಲ್ಲ ನೀವು ಬೇಕಾದ್ರೆ ಇಲ್ಲೋಗಿ ಸೆಟ್ಟಿಂಗ್ಸ್ change ಮಾಡ್ಕೊಬೋದು. ಇದಾದ ನಂತರ ಫುಲ್ ಫೈನಲ್ ಆಗುತ್ತೆ. ಸೇವ್ ಅಂತ ಇಲ್ಲಿ ಡೌನ್ಲೋಡ್ ಆಪ್ಷನ್ ಕೊಟ್ಟರೆ ಸೇವ್ ಆಗುತ್ತೆ. ಸೇವ್ ಆದ ನಂತರ ನೀವು Facebook ಗೆ ಅಥವಾ ನೀವು ಎಲ್ಲಿ ಬೇಕಾದ್ರೆ ನಿಮ್ಮ ಇಮೇಜನ್ನು ಯೂಸ್ ಮಾಡ್ಬೋದು. ವ್ಯೂವರ್ಸ್, ಇದಿಷ್ಟು ಒಂದೇ ಸೆಕೆಂಡ್ ಒಳಗಡೆ background ಇಮೇಜ್ಗೆ ನಮ್ಮ ಇಮೇಜ್ನ background ಯಾವ ಥರ change ಮಾಡೋದು ಅಂತ. ವ್ಯೂವರ್ಸ್, ಈ ವಿಡಿಯೋ ನಿಮಗೆ ಲೈಕ್ ಆಗಿದ್ರೆ ಲೈಕ್ ಬಟನ್ ಪ್ರೆಸ್ ಮಾಡಿ, Share ಮಾಡಿ, Subscribe ಮಾಡಿ. Thank you for watching. Take care. Bye. ಮುಂದಿನ ಎಲ್ಲ ವೀಡಿಯೋಸ್ಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಕೆಳಗಡೆ Subscribe ಬಟನ್ ಪ್ರೆಸ್ ಮಾಡಿ. Facebook ಪೇಜ್ ಇದೆ ಮತ್ತು Twitter ಪೇಜ್ ಸಹ ನೀವು ಫಾಲೋ ಮಾಡೋದ್ರ ಮೂಲಕ, ಲೈಕ್ ಮಾಡೋದ್ರ ಮೂಲಕ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಬೋದು.